ಹಾಗೆ ನಮ್ಮ ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರು, ಅವರು ಹುಟ್ಟು ಯಾವ ರೀತಿ ಇತ್ತು, ಅವರು ಯಾವ ರೀತಿ ಸಂಘಟನೆ ಮಾಡಿದ್ರು, ಹೇಗೆ ಪ್ರೇರಿತರಾದ್ರು ಅನ್ನೋದು ಕೂಡ ತಾವು ಪದಗಟ್ಟಿದ್ದೀರಿ.
ಹೌದ್ರಿ. ಹೌದ್ರಿ. ಆ ಸಂಘಟನೆ ಮಾಡಿ ಪ್ರೇರಿತರ ಆ ಹೌದ್ರಿ.
ಅದನ್ನು ಸಹ ನಮ್ಮ ವೀಕ್ಷಕರಿಗೆ ಆ, ಹಾಡಿ ಅವರು ಆಲಿಸಲಿ.
ಹೌದು ಸರ್, ಈಗಾಗಲೇ ಮಾತಿನ ಮೂಲಕ ಇವರ ಜೀವನ ಚರಿತ್ರೆ, ಇವನ ವಿಚಾರಗಳನ್ನು ಹೇಳಿದ್ದಾರೆ.
ಇದೆ ಹೇಳಿ.
ನಾನೊಬ್ಬ ಕಲಾವಿದನಾಗಿದೆ, ಸ್ವಲ್ಪ ಗೀತೆಯ ಮೂಲಕ ಸ್ವಲ್ಪ ಅರ್ಪಣೆ ಮಾಡುವ ಪ್ರಯತ್ನ ಮಾಡಿದ್ದೇನೆ ಅಷ್ಟೇ ಸರ್.
ಹೌದು. ಅದರಲ್ಲೂ ಈಗಿನ ಯುವಕರನ್ನ ನಾವು ಸೆಳಿಬೇಕು, ಸಂಗೀತದ ಮೂಲಕ ಸೆಳಿಬೇಕು.
ಜಾಗೃತಿ ಮೂಡಿಸಲಿಕ್ಕೆ ಆ ಗೀತೆಯ ಮೂಲಕ ಸ್ವಲ್ಪ ಜಾಗೃತಿ ಮೂಡಿಸೋ ಪ್ರಯತ್ನ ಮಾಡಿದ್ದೇನೆ ಸರ್.
ಹೌದು. ಮಾಡಿ ಸರ್.
ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರ ಕುರಿತು, ಇವರೊಬ್ಬ ಒಂದು ರೀತಿಯಿಂದ ನಮ್ಮ ಕುಷ್ಟಗಿಯ ಲಾಲ್ ಬಹದ್ದೂರ್ ಶಾಸ್ತ್ರಿನ ಅನಿಸ್ತದೆ.
ಶಾಸನ ಸತ್ಯ.
ರಾಜಕಾರಣದಲ್ಲಿ ಇಂಥವ್ರು ಇರಬೇಕಾಗಿತ್ತು, ಇನ್ನೂ ಇಂಥವ್ರು ಹುಟ್ಟಿ ಬರಬೇಕು. ಅದಕ್ಕಾಗಿ ಈ ಪುಂಡ್ಲಿಕಪ್ಪರ ಒಂದು ಸ್ವಭಾವ ಸ್ವಲ್ಪ ಈಗಿನ ಪ್ರಸ್ತುತ ರಾಜಕಾರಣಿಗಳು ಸ್ವಲ್ಪ ಮಟ್ಟಿಗಾದರೂ ಅನುಕರಣೆ ಮಾಡಲಿ ಅನ್ನುವಂಥ ವಿಚಾರಕ್ಕಾಗಿ ಈ ಒಂದು ಕವನವನ್ನು ಬರೆದಿದ್ದೇನೆ ಸರ್.
ರಾಜಕಾರಣಿಗಳಿಗೆ ಅಗತ್ಯ ಇದೆ. ಹಾ ಸರ್.
ಪುಂಡ್ಲಿಕಪ್ಪ ಜ್ಞಾನಮೂರ್ತಿ. ಹ್ಮ್ ಪುಂಡ್ಲಿಕಪ್ಪ ಜ್ಞಾನಮೋಟಿ, ಪುಂಡ್ಲಿಕಪ್ಪ ಜ್ಞಾನಮೋಟಿ, ಸರಳತೆಯ ಸಾಕಾರ ಮೂರ್ತಿ, ಸರಳತೆಯ ಸಾಕಾರ ಮೂರ್ತಿ, ಸರ್ವರ ಪ್ರೀತಿ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಲಾಲ ಬಹದ್ದೂರ ಶಾಸ್ತ್ರಿ ಎನಿಸಿ, ಲಾಲ ಬಹದ್ದೂರ ಶಾಸ್ತ್ರಿ ಎನಿಸಿ, ಪುಂಡ್ಲಿಕಪ್ಪ ಜ್ಞಾನಮೋಟಿ, ಪುಂಡ್ಲಿಕಪ್ಪ ಜ್ಞಾನಮೋಟಿ, ಸರಳತೆಯ ಸಾಕಾರ ಮೂರ್ತಿ. ಹಣ ಹೊಂದ ಹೆಣ ಬಾಯ್ ತೆರಿತೈತಿ, ಹಣ ಹೊಂದ ಹೆಣ ಬಾಯ್ ತೆರಿತೈತಿ, ಹಣದಿಂದ ಹೋಗ್ಲಿಲ್ಲ ಬೆನ್ನತ್ತಿ, ಹಣದಿಂದ ಹೋಗ್ಲಿಲ್ಲ ಬೆನ್ನತ್ತಿ. ಆ ಗುಣಕ್ಕೆ ಬೆಲೆ ಕೊಟ್ಟು ನೀ ನಡದೆ, ಗುಣವಂತನೆಂಬ ಹೆಸರು ಪಡದೆ, ಗುಣವಂತನೆಂಬ ಹೆಸರು ಪಡದೆ. ಎರಡವಧಿ ಕ್ಷೇತ್ರದ ಶಾಸಕನಾಗಿ, ಎರಡವಧಿ ಎರಡವಧಿ ಕ್ಷೇತ್ರದ ಶಾಸಕನಾಗಿ ಏನೇನು ಮಾಡಲಿಲ್ಲ ಸ್ವಂತಕ್ಕ ಆಸ್ತಿ, ನೀನು ಏನೇನು ಮಾಡಲಿಲ್ಲ ಸ್ವಂತಕ್ಕ ಆಸ್ತಿ. ಜನಸೇವೆಗೆ ನನ್ನ ಜನಸೇವೆಗೆ ಜೀವ ಮೀಸಲವಿರಿಸಿ, ಜನಸೇವೆಗೆ ಜೀವ ಮೀಸಲವಿರಿಸಿ, ಜನಮನದಲ್ಲಿ ಶಾಶ್ವತ ಉಳುದಿ, ಜನಮನದಲ್ಲಿ ಶಾಶ್ವತ ಉಳುದಿ. ಪುಂಡ್ಲಿಕಪ್ಪ ಜ್ಞಾನಮೋಟಿ, ಪುಂಡ್ಲಿಕಪ್ಪ ಜ್ಞಾನಮೋಟಿ, ಸರಳತೆಯ ಸಾಕಾರ ಮೂರ್ತಿ.
ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಲಾಲ ಬಹದ್ದೂರ ಶಾಸ್ತ್ರಿ ಎನಿಸಿ, ಲಾಲ ಬಹದ್ದೂರ ಶಾಸ್ತ್ರಿ ಎನಿಸಿ, ಲಾಲ ಬಹದ್ದೂರ ಶಾಸಕ ಶಾಸ್ತ್ರಿ ಎನಿಸಿ. ರಕ್ಕಸ ಮುರುಡಿ ಭೀಮಜ್ಜನ ಶಿಷ್ಯನಾಗಿ, ಮುರುಡಿ ಭೀಮಜ್ಜನ ಶಿಷ್ಯನಾಗಿ, ಸ್ವತಂತ್ರ ಹೋರಾಟಕ ಧುಮುಕಿದಿ, ಸ್ವತಂತ್ರ ಹೋರಾಟಕ ಧುಮುಕಿದಿ, ಸ್ವತಂತ್ರ ಸೇನಾನಿ ಎನಿಸಿದಿ, ಗಜೇಂದ್ರಗಡ ಶಿಬಿರಾಧಿಪತಿ ನೀ ಸ್ವತಂತ್ರ ಸೇನಾನಿ ಎನಿಸಿದಿ, ಗಜೇಂದ್ರಗಡ ಶಿಬಿರಾಧಿಪತಿ. ಶಿಬಿರದ ಜನಕ್ಕೆ ತರಬೇತಿ ನೀಡಿ, ಶಿಬಿರದ ಜನಕ್ಕೆ ತರಬೇತಿ ನೀಡಿ, ದೇಶಾಭಿಮಾನ ಬಡಿದೆಬ್ಬಿಸಿ, ದೇಶಾಭಿಮಾನ ಬಡಿದೆಬ್ಬಿಸಿ, ಯುದ್ಧದ ರಣತಂತ್ರ ರೂಪಿಸಿ, ಯುದ್ಧದ ರಣತಂತ್ರ ರೂಪಿಸಿ, ನಿಜಮನಿಗೆ ಕಲಿಸಿದಿ ಬುದ್ಧಿ, ನಿಜಮನಿಗೆ ಕಲಿಸಿದಿ ಬುದ್ಧಿ. ನಿಮ್ಮೆಲ್ಲರ ಹೋರಾಟ ಫಲದಿ, ನಿಮ್ಮೆಲ್ಲರ ಹೋರಾಟ ಫಲದಿ, ಹೈದರಾಬಾದ ಪ್ರಾಂತದ ಜನತೆ, ಹೈದರಾಬಾದ ಪ್ರಾಂತದ ಜನತೆ ಸೇರಿದರು ಭಾರತ ಒಕ್ಕೂಟಕ್ಕೆ, ಸೇರಿದರು ಭಾರತ ಒಕ್ಕೂಟಕ್ಕೆ. ಹಂಗ ಭಾರತ ಒಕ್ಕೂಟಕ್ಕೆ ಸೇರ್ಲಿಲ್ರಿ ಇವರು. ನಿಜಾಮರ ರಜಾಕರ್ರ ಪಕ್ಕೆಲುಬು ಮುರಿದಾಗ ಮಾತ್ರ ಇವರು ನಮ್ಮ ಒಕ್ಕೂಟಕ್ಕೆ, ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆದ್ರು ಸರ್. ಸೇರಿದರು ಭಾರತ ಒಕ್ಕೂಟಕ್ಕೆ, ಭಾರತ ಮಾತೆಗೆ ಜೈಕಾರ ಹಾಕಿ, ಭಾರತ ಮಾತೆಗೆ ಜೈಕಾರ ಹಾಕಿ.
ಜೈಕಾರ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ.
ಸೇರಿದರು ಭಾರತ ಒಕ್ಕೂಟಕ್ಕೆ, ಭಾರತ ಮಾತೆಗೆ ಜೈಕಾರ ಹಾಕಿ. ಮುರುಡಿ ಭೀಮಾಜ್ಜನ ಕರುಣಾದಿ, ಮುರುಡಿ ಭೀಮಾಜ್ಜನ ಕರುಣಾದಿ, ರಾಜಕೀಯ ರತ್ನವಾಗಿ ಬೆಳದಿ, ರಾಜಕೀಯ ರತ್ನವಾಗಿ ಬೆಳದಿ, ಶಾಸನ ಸಭೆಗೆ ಶೋಭೆಯ ತಂದಿ. ಇದ್ರೆ ಇರ್ಬೇಕು ಹಿಂಗ ಶಾಸನ ಸಭೆ. ಇದು ಒಂಥರ ಶಾಸನ ಸಭೆ ಅಂದ್ರೆ ಜನಪ್ರತಿನಿಧಿಗಳ, ಜನರ ದೇವರ ಜಗುಲಿದ್ದಂಗೆ ಇದು.
ಜಗತ್ತಿಗೆ.
ಹೆಂಗಿರ್ಬೇಕನ್ನುವಂಥದ್ದನ್ನ ಕಲಿಸಿಕೊಟ್ಟಂತ ಪುಣ್ಯಾತ್ಮೆಯವರು.
ಹೌದು.
ಆ ಶಾಸನ ಸಭೆಗೆ ಶೋಭೆಯ ತಂದಿ, ಸಾತ್ವಿಕ ಬದುಕಿನ ಶಾಸಕನಾಗಿ, ಸಾತ್ವಿಕ ಬದುಕಿನ ಶಾಸಕನಾಗಿ, ಶಾಶ್ವತ ಬದುಕಿನ ಶಾಸಕನಾಗಿ, ಆ ಶಾಸಕರು ರಾಕ್ಷಸರಾಗಬಾರ್ದು.
ಸಾತ್ವಿಕ ಬದುಕಿನ
ಏನ್ರಿ ಶಾಸಕರ ಸಚಿವರ ಪುಂಡ್ಲಿಕಪ್ಪರನ ಇತಿಹಾಸ ಹೋದ್ರು ಒಂದಿಟ್ಟು ಅನುಸರಿಸ್ರು ಒಂದಿಟ್ಟು.
ಅನುಕರಿಸಿ
ಶಾಸಕರು ರಾಕ್ಷಸರಾಗಬಾರ್ದು, ಶಾಸಕರು ರಾಕ್ಷಸರಾಗಬಾರ್ದು, ಅನ್ಯಾಯದ ಹಣ ತಿನ್ನಬಾರದು, ಅನ್ಯಾಯದ ಹಣ ತಿನ್ನಬಾರದು. ನೋಡಿರಿ ಅರಿವಿನ ಕಣ್ತೆರೆದು, ನೋಡಿರಿ ಅರಿವಿನ ಕಣ್ತೆರೆದು, ಪುಂಡ್ಲಿ ಕಜ್ಜಾನ ನೆನಸಿಕೊಂಡು, ಪುಂಡ್ಲಿ ಕಜ್ಜಾನ ನೆನಸಿಕೊಂಡು.
ಹೌದು
ಅಧಿಕಾರ ಶಾಶ್ವತ ಅಲ್ಲಣ್ಣ, ಎಲ್ಲ ಬಿಟ್ಟು ಹೋಗ ಮೂಳಿದು ಹೋಗ ಮುಂದೆ ಒಂದಿಟ್ಟು ಉಡ್ದಾರು ಸಹಿತ ಬಿಡೋದಿಲ್ಲ.
ಹೌದು ಹ್ಮ್
ಏನ್ ಹತ್ತಿ ಬಿಟ್ಟತ್ತೆ, ಗಳಿಸ್ಬೇಕು ಗಳಿಸ್ಬೇಕು ಗಳಿಸ್ಬೇಕಂತೇಳಿ ಹಣದ ಹುಚ್ಚು ಹತ್ತಿ ಬಿಟ್ಟತ್ತೆ.
ಹೌದು
ಹಾ ಅಧಿಕಾರ ಶಾಶ್ವತ ಅಲ್ಲವಣ್ಣ, ದನ ಪಿಸಾಚಿ ಆಗ್ಬ್ಯಾಡೋ ನೀನ, ದನ ಪಿಸಾಚಿ ಆಗ್ಬ್ಯಾಡೋ ನೀನ.
ಹೌದು.
ಬದುಕಿನಲ್ಲಿರಲಿ ಅಂತ ಕರುಣ, ಬದುಕಿನಲ್ಲಿ ಇರಲಿ ಅಂತ ಕರುಣ, ಅಂದರಾಗ್ವದು ಜೀವನ ಪಾವನ, ಅಂದರಾಗ್ವದು ಜೀವನ ಪಾವನ, ಅಂದರಾಗ್ವದು ಜೀವನ ಪಾವನ. ಪುಂಡ್ಲಿಕಪ್ಪ ಜ್ಞಾನ್ ಮೋಟಿ, ಪುಂಡ್ಲಿಕಪ್ಪ ಜ್ಞಾನ್ ಮೋಟಿ, ಸರಳತೆಯ ಸಾಕಾರ ಮೂರ್ತಿ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ. ಪಪ್ಪರೆ ನಮ್ಮಪ್ಪ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಲಾಲ್ ಬಹದ್ದೂರ ಶಾಸ್ತ್ರಿ ಎನಿಸಿ, ಲಾಲ್ ಬಹದ್ದೂರ ಶಾಸ್ತ್ರಿ ಎನಿಸಿ. ಪುಂಡ್ಲಿಕಪ್ಪ ಜ್ಞಾನ್ ಮೋಟಿ, ಸರಳತೆಯ ಸಾಕಾರ ಮೂರ್ತಿ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಎನಿಸಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಎನಿಸಿ.
ಈ ದಿನ ನಮ್ಮ ಕಾರ್ಯಕ್ರಮ ಸಾರ್ಥಕವಾಯಿತು ಅನ್ಸುತ್ತೆ.
<laughs>
ಇಬ್ಬರು ಮಹನೀಯರ ಬಗ್ಗೆ ಪದ್ಯ ರಚಿಸಿ ತಮ್ಮ ಅದ್ಭುತ ಕಂಠದಿಂದ ಪ್ರಸ್ತುತಪಡಿಸಿದ್ರಿ.
ಹೌದು.
ಆ ಈ ಮೂಲಕ ನಾನು ನಮ್ಮ ವೀಕ್ಷಕರಿಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳನ್ನು ಕೋರ್ತೀನಿ. ತಾವು ಸಹ ಕೋರಿ.
ಒಳ್ಳೆ ಸರ್, ಒಳ್ಳೆ ಸರ್, ಒಳ್ಳೆ ಸರ್. ನಾನು ಕೂಡ ಆ ನನ್ನ ಲೇಖನಿ, ನನ್ನ ವಿಚಾರಗಳನ್ನ, ನನ್ನ ದೇಶ ಪ್ರೇಮವನ್ನ ಗೌರವಿಸಿ ಒಬ್ಬ ಮೂಲೆಯಲ್ಲಿರುವಂಥ ಒಬ್ಬ ಕಲಾವಿದನನ್ನ, ಸಾಹಿತಿಯನ್ನ ತಮ್ಮ ವಾಹಿನಿಗೆ ಕರೆಸಿ ಪ್ರೋತ್ಸಾಹ ನೀಡಿದ್ದಕ್ಕೆ ನಾನು ಕೂಡ ತಮಗ ಅನಂತ ಅನಂತ ಅಭಿನಂದನೆಗಳನ್ನ ಸಮರ್ಪಿಸುತ್ತೇನೆ.
ಅಲ್ಲ ಇಲ್ಲ ಇಲ್ಲ ಸರ್, ಈಗ ತಮ್ಮಂತ ಹಿರಿಯ ಕಲಾವಿದರು ನಮ್ಮ ಒಂದು ಸಣ್ಣ ವಾಹಿನಿಗೆ ಬಂದು ಕಾರ್ಯಕ್ರಮ ನಡೆಸಿಕೊಡೋದೇ ನಮಗೆ ಭಾಗ್ಯ.
ಅನಂತ ನಮಸ್ಕಾರಗಳು.
ವೀಕ್ಷಕರೇ, ಇನ್ನೊಂದು ನಮ್ಮ ಹಿರಿಯ ಸಾಹಿತಿಗಳು ಜನಪದ ಭಂಡಾರನೇ ಅವರಲ್ಲಿದೆ. ಅವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ದೊಡ್ಡ ಕೊಡುಗೆ. ಅವರು ರಚಿಸಿದ ಹಲವಾರು ಜಾನಪದ ಸಾಹಿತ್ಯ, ಅದರಲ್ಲಿ ಒಂದು ತಲೆ ಇಲ್ಲದ ಗೊಂಬೆಗಳು.
ಗೊಂಬೆಗಳು.
ಈ ಪುಸ್ತಕವನ್ನು ಖರೀದಿಸಿ ಓದುಗ ಪರಂಪರೆ ಹೆಚ್ಚಾಗಲಿ.
ಇದರಲ್ಲಿ ಲೇಖನ ಪ್ರಿಂಟ್ ಆಗ್ಯದ್ರಿ ಇದು.
ಹೌದ್ರಿ?
ಆ ಹೈದರಾಬಾದ್ ಕರ್ನಾಟಕ.
ಹಾ ಹಾ ಹಾ
ಈ ಇದಕ್ಕ ಏನಾಯ್ತಂದ್ರ ಬ್ರಿಟಿಷರ ಕುಟಿಲ ತಂತ್ರನ ಕಾರಣ ಸರ್.
ಹೌದು, ಕುಡಿತ
ಬ್ರಿಟಿಷರ ಕುಟಿಲ ತಂತ್ರದಿಂದ ಏನಾಗಿತ್ತಂದ್ರೆ ನಮ್ಗ ಒಂದು ವರ್ಷ ಆ, ಒಂದು ತಿಂಗಳ ಎರಡು ದಿವಸ ತಡ ಆಗಿ ನಮಗೆ ಈ ಭಾಗ ಸ್ವಾತಂತ್ರ್ಯ ಸಿಕ್ ಸರ್.
ಒಂದು ತಿಂಗಳು. ಹೌದು.
ಅದು ರಜಾಕನ, ಇದು ನಿಜಾಮಂದು ಬುದ್ಧಿನ ಅಲ್ಲ ಸರ್ ಇದು.
ಹ್ಮ್ ಹ್ಮ್ ಒಡೆದಾಳುವ ನೀತಿ.
ಇವರು ಬ್ರಿಟಿಷರು ಬಿಟ್ಟಂತ ಹುಳ ಇವು, ಒಡದಾಳುವ ನೀತಿ.
ಹ್ಮ್ ಹೌದು
ಆ ಬ್ರಿಟಿಷರ ಕುಟಿಲ ತಂತ್ರಕ್ಕನ ನಮಗೊಂದಿಟ್ಟಿದ್ದು ತಡ ಸಿಕ್ಕಿತ್ತು ಸರ್.
ಹೌದು, ಸತ್ಯ ಇದೆ ಸರ್.
ಹಾ, ಈ ಲೇಖನ ಇದ್ರಾಗ ಐತಿ ಸರ್ ಇದು. ಶಾಸನ ಸಭೆಯಲ್ಲಿ ತಲೆಯಿಲ್ಲದ ಗೊಂಬೆಗಳಿದ್ರಲ್ಲಿ.
ಓದುಗ ದೊರೆಗಳೇ, ಪುಸ್ತಕ ಖರೀದಿಸಿ ಈ ಭಾಗದ ಹೈದರಾಬಾದ್ ಪ್ರಾಂತ್ಯದ ಕುರಿತು ಹೇಗೆ ಇದು ಈ ಭಾಗ ಕಾರಣ ಕಾರಣ ಆಯ್ತು ಅನ್ನೋದ್ ಕುರಿತು ನಮ್ ಹೌದಲ್ರಿ, State library ಅಲ್ಲ, ಅಕಸ್ಮಾತ್ ಲೈಬ್ರರಿ ನಿಮ್ಗೆ ಸಿಗದಿದ್ರೆ ತಾವು ನಮ್ಮ ವಾಹಿನಿ ಕಂಡ್ರೆ ಸಹ ನಾವು ನಿಮಗೆ ಪುಸ್ತಕ ತಲುಪಿಸುವ ಕೆಲಸ ಮಾಡುತ್ತೇವೆ.
ಈ ಪುಸ್ತಕ ಇದಕ್ಕೆ ಲೈಬ್ರರಿ ಸೆಲೆಕ್ಷನ್ ಐತಿ ಸರ್, state state library selection. ಹಾ
ಓದುವರ ಸಂಖ್ಯೆ ಹೆಚ್ಚಾಗ್ಲಿ ಸರ್. ತಾವು ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ನಮ್ಮ ವಾಹಿನಿಗೆ ಬಂದು ಅದ್ಭುತ ಇಬ್ಬರು ಮಹನೀಯರ ಬಗ್ಗೆ ಪದ್ಯ ರಚಿಸಿ ವಾಚಿಸಿದ್ದಕ್ಕೆ ನಮ್ಮ ವಾಹಿನಿ ವತಿಯಿಂದ ತಮಗೆ ಧನ್ಯವಾದಗಳು.
ಹೌದು, ತಮ್ಗ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ ಸರ್. ಯಾಕಂದ್ರ ಆ ಲೇಖಕರಿಗೆ, ಕವಿಗಳಿಗೆ, ಕಲಾವಿದರಿಗೆ ಪ್ರೋತ್ಸಾಹ ಮಾಡ ಬಹಳ ಮುಖ್ಯ. ಹಿಂದಕ್ಕೆ ರಾಜ್ಯಾಶ್ರಯ ಇತ್ತು, ಪ್ರೋತ್ಸಾಹ ಮಾಡ್ತಿದ್ರು, ಎಲ್ಲಾನು ಕೊಟ್ಟು ಪ್ರೋತ್ಸಾಹ ಮಾಡ್ತಿದ್ರು ಅವರಿಗೆ.
ಖಂಡಿತ ಸರ್, ಮಾಡೋಣ. ಹೌದು,
ಆ ಈಗ ನಿಮ್ಮ ವಾಹಿನಿ ಅದನ್ನ ಮಾಡಕತ್ತದ. ನಮ್ಮ ಕುತ್ತಿಗೆ ತಾಲೂಕಿನಲ್ಲಿ ನಿಮ್ಮ ವಾಹಿನಿ ಮೂಲೆಯಲ್ಲಿರುವಂತ ಕಲಾವಿದರನ್ನ, ಸಾಹಿತಿಗಳನ್ನ ಕರೆಸಿ ಹುಡುಕಿ ಹುಡುಕಿ ಅವಾಗ ಪ್ರೋತ್ಸಾಹ ನೋಡ್ಲಿಕ್ಕೆ ಹತ್ತಿದ್ರಪ್ಪ ಅಂದ್ರ ಸ್ವಲ್ಪ ಇದು ಒಂದ್ ರೀತಿ ಸಾಹಿತಿಗಳಿಗೆ, ಕವಿಗಳಿಗೆ, ಕಲಾವಿದರಿಗೆ ರಾಜ್ಯಾಶ್ರಯ ನೀಡುವಂತ ವಾಹಿನಿ ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ ಸರ್ ಇದು.
ನಮ್ಮ ಒಂದು ಸಣ್ಣ ಪ್ರಯತ್ನ ಎಲ್ಲ ಅದೇನಿದ್ರು ಇದಕ್ಕೆ ಒಂದು ನಿರ್ದೇಶನ, ಮಾರ್ಗದರ್ಶನ ನಮ್ಮ ಮುಖ್ಯ ವಾಹಿನಿಯ ಮುಖ್ಯಸ್ಥರಾದ ಮುಖೇಶ್ ನೀಲಗಲ್ ಅವರಿಗೆ ಸಲ್ಲುತ್ತದೆ.
ವೈಯಕ್ತಿಕ ಅನಿಸಿಕೆ ಸರ್. ಹೌದು ಹೌದು ಸರ್, ಹೌದು.
ತಮ್ಮ ಸಹಕಾರ ಕೂಡ ನಮ್ಮ ವಾಹಿನಿ ಮೇಲೆ ಇರಲಿ ಅಂತ ನಾವು ಬಯಸ್ತೀವಿ.
ಏ ಒಳ್ಳೆ ಸರ್, ಒಳ್ಳೆ ಸರ್, ಹೌದು, ಒಳ್ಳೆ ಸರ್. ನಮಸ್ಕಾರ, ನಮಸ್ಕಾರ.
ವೀಕ್ಷಕರೇ, ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಮಹನೀಯರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.